ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ. Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು. ಕಾರಟಗಿ ಬಿಜೆಪಿ ಕಾರ್ಯಾಲಯದಲ್ಲಿ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ರಾಷ್ಟ್ರೀಯ ಧ್ವಜಾರೋಹಣವನ್ನು ಬಿಜೆಪಿ ಕಚೇರಿ ಮೇಲೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಧ್ವಜಾರೋಹಣವನ್ನು ಸತ್ಯನಾರಾಯಣ ಕುಲಕರ್ಣಿ ಹಾಗೂ ಮಂಡಲ ಅಧ್ಯಕ್ಷರು ಮಂಜುನಾಥ್ ಮಸ್ಕೀರ್ ಅವರು ನೆರವೇರಿಸಿದರು. ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ಮೌನೇಶ್ ದಡೇಸೂರು, ಎಸ್ಟಿ ಮೋರ್ಚಾ ಅಧ್ಯಕ್ಷರು ದೇವರಾಜ್ ನಾಯಕ್, ಕಾರಟಗಿ ಮಂಡಲ ಯುವ ಮೋರ್ಚಾ ಅಧ್ಯಕ್ಷರು ಶರಣಬಸವರೆಡ್ಡಿ ವಕೀಲರು, ಚುನಾಯಿತ ಪ್ರತಿನಿಧಿಗಳಾದ ಧನಂಜಯ್ ಕುಮಾರ್, ಆನಂದ ಕೆಂಗೇರಿ, ಕಾರಟಗಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಬಸವರಾಜ್ ಎತ್ತಿನಮನಿ, ಮುಖಂಡರಾದ ತಿಪ್ಪಣ್ಣ ನಾಯಕ್, ಅಮರೇಶ್ ಪಾಟೀಲ್ ಗೋವಾ, ವೀರೇಶ್ ಮೋದಿ, ಹನುಮಂತ ನಾಯಕ, ಚನ್ನಪ್ಪ ಸಾಲೋಣಿ, ವೆಂಕಟೇಶ್ ಬೂದಿ, ಯಮನೂರ ನಾಯಕ್ ಉಳೆನೂರು, ಬಸವರಾಜ್ ಅಂಗಡಿ, ಶಶಿಕುಮಾರ್ ಮೇದಾರ್, ಹುಲಿಗಮ್ಮ ನಾಯಕ್, ಅಯ್ಯಪ್ಪ ಬಂಡಿ, ಶರಣಪ್ಪ ದೇವರಮನಿ, ಮಂಜುನಾಥ್ ನಾಯಕ್ ತೊಂಡೆಹಾಳ, ವೀರೇಂದ್ರ ದಿವ್ಟರ್, ಅಮರೇಶ್ ನಾಯಕ್ ಚಳ್ಳೂರು ಮತ್ತು ಕಾರ್ಯಕರ್ತರು ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ. ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
Shri Venkateshwara tent agency ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು.